ಅಲ್ಲ, ಎರಡಲ್ಲ, 5 ಸತಿ ನಾನು ಹೋಗ್ಬಿಡ್ಬೇಕಿತ್ತು ಅಂತ ಒಂದು ಮಾತನ್ನ ಟ್ರೈಲರ್ ರಿಲೀಸ್ ದಿನ ಹೇಳ್ತಾರೆ ಅವರು.
ಹ್ಞೂ ಹ್ಞೂ
ಅಲ್ಲ, ಅವತ್ತು ನಮ್ಗೆ ಆ್ಯಕ್ಚುಲಿ ನಾವೆಲ್ಲರೂ ಕೂಡ ಒಂಥರ ಭಾವುಕರಾದ್ರೆ, ಅಯ್ಯೋ ಎಷ್ಟು ಕಷ್ಟ, ಇದು ಯಾವತ್ತು ನಗ್ತಾ ಏನೋ ಕಾಮಿಡಿ ಮಾಡ್ಕೊಂಡು ಫನ್ ಮಾಡ್ಕೊಂಡಿದ್ದ ಬಾಯಲ್ಲಿ ಆ ಮಾತು ಕೇಳಿದಾಗ ನಮ್ಗೆ ಇವನ್ ಹರ್ಟ್ ಆಯ್ತು ಅವಾಗ.
ಹ್ಞೂ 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 ಹ್ಞೂ
ಆಗ ನಿಮಗೆ ಪತ್ನಿಯಾಗಿ ಹೇಗಿತ್ತು ಅದನ್ನ ಕೇಳಿಸ್ಕೊಳಕ್ಕೆ ಅಂತ ಹೇಳಿ?
ಆ್ಯಂಡ್ ಎವ್ರಿ ಡೇ ಆ ಸ್ಟ್ರೆಸ್ ಇರ್ತಿತ್ತು, ಅದನ್ನು ನೋಡ್ಕೊಂಡು ಬಂದಿದ್ದೀವಲ್ಲ. ರಿಷಬ್ಗೆ ಆ್ಯಕ್ಷನ್ಸ್ ಎಲ್ಲ ಅವ್ರಿಗೆ ಎಲ್ಲದೂ ತುಂಬ ಪರ್ಫೆಕ್ಷನಿಸ್ಟ್ ಅವರು. ಅವ್ರು ಏನು ಅಂದ್ಕೊಳ್ತಾರೆ, ಏನು ಬರೀತಾರೆ, ಅವ್ರು ಅದನ್ನು ಮಾಡಿನೇ ತೀರ್ತಾರೆ.
ಹ್ಮ್.
ಅದು ಏನು ಕಷ್ಟಗಳು ಬಂದರೂ ಅವ್ರು ಕೇರ್ ಮಾಡಲ್ಲ.
ಹ್ಮ್. ಹ್ಮ್.
ಸೊ ಅವ್ರಿಗೆ ಆ್ಯಕ್ಷನ್ ಸೀಕ್ವೆನ್ಸ್ ಎಲ್ಲ ಅವ್ರಿಗೆ ತುಂಬ ಇಂಟ್ರೆಸ್ಟ್. ಯಾವುದು ಜಾಸ್ತಿ ಡ್ಯೂಪ್ ಹಾಕೋದಕ್ಕೆ ಬಿಡಲ್ಲ, ಎಷ್ಟು ರೋಪ್ ಶಾಟ್ ಆದರೂ, ಎಷ್ಟು ಏನು ಇಂಜುರೀಸ್ ಆದರೂ ಅದನ್ನು ಮಾಸ್ಟರ್ಗಳೇ ಹೇಳ್ತಿರ್ತಾರೆ, ಸರ್ ಈ ಥರ ನಿಮ್ಮ ಥರ ಯಾರೂ ಮಾಡಲ್ಲ ಅಂತ ಅಂದ್ಕೊಂಡು.
ಹ್ಮ್. ಹ್ಮ್. ಹ್ಮ್.
ಅಂದರೆ ಏನಾದರೂ ಆದ ತಕ್ಷಣ ರೆಸ್ಟ್ ಮಾಡ್ತಾರೆ, ಇಲ್ಲ ಕೇರ್ ತೊಗೊಳ್ತಾರೆ, ಅದೆಲ್ಲ ಮಾಡೋದೇ ಇಲ್ಲ.
ಹ್ಮ್. ಹ್ಮ್.
ಮತ್ತೆ ಮೈ ಕೊಡ್ಕೊಂಡು ಹೋಗಿ ನೆಕ್ಸ್ಟ್ ಶಾಟ್ ಕೊಡ್ತಾರೆ ಅವರು. ಆ ಬೇರೆಯವರೇ ಬೇಡ ಅಂದ್ರೂ ಅವ್ರು ನಿಂತ್ಕೊಂಡು ನಾನು ಮಾಡ್ತೀನಿ ಅಂತ ರೆಡಿ ಇರ್ತಾರೆ.
ಹ್ಮ್.
ಆ ಥರದ್ದು ಒಂದು ಪರ್ಸ್ನಾಲಿಟಿ ಅವರು.
ಹ್ಮ್.
ಅವ್ರಿಗೇನಂದರೆ ಇದು ಹೀಗೆ ಅಂದ್ಕೊಂಡಿದ್ದೀನಿ, ಅದೇ ಥರನೇ ಬರಬೇಕು, ನಾನು ಎಲ್ಲೂ ಏನೂ ಕಾಂಪ್ರಮೈಸ್ ಆಗಲ್ಲ ಅಂತ, ನನ್ನ ಕೈಲಿ ಏನು ಬೆಸ್ಟ್ ಮಾಡೋದಕ್ಕೆ, ಅದರಿಂದನೇ ಅವ್ರ ಪರ್ಫಾರ್ಮೆನ್ಸ್ ಆಗಿರಲಿ ಎಲ್ಲದೂ ಹಾಗೆ ಬರುತ್ತೆ.
ಹ್ಮ್. ಹ್ಮ್.
ಅವರು ಇದನ್ನು ಮಾಡೋ ಇದರಲ್ಲಿ ಸ್ವಲ್ಪ ರಿಸ್ಕ್ಗಳು ತೊಗೊಳ್ತಾರೆ.
ಹ್ಮ್.
ಹಾಗಾಗಿ ಬಟ್ ಏನಂದರೆ ಒಂದೇ ಒಂದು ನಾನು ಬಿಲೀವ್ ಮಾಡೋದು, ಆ ದೈವ, ಆ ದೇವರು ನಮ್ಮ ಜೊತೆಗಿದ್ದಾರೆ, ಅವ್ರ ಆಶೀರ್ವಾದ ಇದೆ, ಅವ್ರ ಹಿಂದೆ ನಿಂತು ಕಾಯ್ತಾ ಇದ್ದಾನೆ. ಸೊ ಏನೂ ಆಗಲ್ಲ ಅನ್ನೋದು ಒಂದು ಧೈರ್ಯ.
ಹ್ಮ್.
ಬಟ್ ಆ ಸ್ಟ್ರೆಸ್ಸು ಖಂಡಿತ ಇತ್ತು. ಇವತ್ತಿಗೆ ಸುಮ್ಮನೆ ಇಲ್ಲ ಆರಾಮಾಗಿ ತೊಗೊಂಡ್ವಿ ಅಂತ ಹೇಳೋದಕ್ಕಾಗಲ್ಲ.
ಹ್ಮ್. ಹೌದು.
ತುಂಬ ಟೆನ್ಷನ್ ಇತ್ತು, ನಿದ್ದೆ ಬರ್ದಿರೋ ರಾತ್ರಿಗಳಿತ್ತು, ಯಾವಾಗ ಇದೆಲ್ಲ ಮುಗಿಯತ್ತೆ ಅಂತ ಕಾದಿದ್ದ ದಿನಗಳಿತ್ತು.
ಹ್ಮ್.
ರಿಷಬಿಗೆ ಕೂಡ ಎಮೋಷ್ನಲಿ, ಫಿಸಿಕಲಿ ಎಲ್ಲ ತುಂಬ ಹೆವಿ ಆಗಿದ್ದ ದಿನಗಳಿತ್ತು.
ಹ್ಮ್.
ಒಂದು ಟೈಮಲ್ಲಿ ಆಗ್ತಾನೆ ಇಲ್ಲ ಅನ್ನೋ ಥರದ್ದೆಲ್ಲ ಇತ್ತು. ಬಟ್ ಅದನ್ನೆಲ್ಲದನ್ನು ದಾಟಿಸಿ ಅವನು ಅಷ್ಟು ಸಕ್ಸಸ್ಫುಲಿ ಶೂಟ್ ಮುಗಿಸಿ ಇವತ್ತು ಹೊರಗಡೆ ತೊಗೊಂಡು ಬಂದು ಈ ರೆಸ್ಪಾನ್ಸ್ ಕೂಡ ಸಿಗ್ತಿದೆ.
ಹ್ಮ್.
ಖಂಡಿತ ಆ ದೈವ ದೇವರ ಆಶೀರ್ವಾದ ಇಲ್ಲದೆ ಕಾಂತಾರನ ಮಾಡೋದಕ್ಕೆ ಆಗ್ತಾನೆ ಇರಲಿಲ್ಲ. ಸೊ ಅದೇ ನಂಬಿಕೆ ಮೇಲೆ ಬದುಕ್ತಾ ಇದ್ದೀವಿ ಅಷ್ಟೆ.
ಖಂಡಿತ. ಹೇಗೆ ಸಾಧ್ಯ ಮ್ಯಾಮ್? ಒಬ್ರಲ್ಲ, ಇಬ್ರಲ್ಲ, ನೂರಲ್ಲ, ಇನ್ನೂರಲ್ಲ, ಸಾವಿರಾರು ಜನ ಹೇಗೆ ಹ್ಯಾಂಡ್ಲ್ ಮಾಡಿದ್ದು ಅಂತ ಹೇಳಿ, ಅದು ಹೇಗೆ ಸಾಧ್ಯ ಆಯಿತು?
ಹ್ಞೂ ಜನ. ಹ್ಞೂ
ಅಷ್ಟು ಜನನ ಹ್ಯಾಂಡ್ಲ್ ಮಾಡಿಕೊಂಡು ಕೆಲಸ ತೆಗೆಸಿದ್ದು ಹೇಗೆ ಸಾಧ್ಯ ಆಯಿತು?
ಆ್ಯಂಡ್ ಪ್ರತಿಯೊಬ್ಬರಿಗೂ ನಿಮಗೆ, ನೀವು ಯಾರನ್ನು ತೊಗೊಂಡ್ರು, ರಿಷಬ್ ಅವರಾಗಿರ್ಬೋದು, ಬೇರೆ ಯಾರು ಟೀಮಲ್ಲಿ ನಮ್ಗೆ ಯಾರಿಗೂ ಇಷ್ಟು ದೊಡ್ಡ ಸೆಟ್ ಕೂಡ ನೋಡಿ ಗೊತ್ತಿಲ್ಲ, ಇಷ್ಟು ದೊಡ್ಡ ಸ್ಕೇಲ್ ಸಿನಿಮಾದಲ್ಲಿ ಒನ್ ಡೇ ಕೂಡ ಹೋಗಿ ನೋಡಿ ಗೊತ್ತಿಲ್ಲ.
ಇಬ್ರು. ಹ್ಮ್. ಹ್ಮ್. ಹ್ಮ್.
ಸೊ ಫಸ್ಟ್ ಎಕ್ಸ್ಪೀರಿಯನ್ಸ್ ಎಲ್ಲರೂ ಮಾಡ್ತಾ ಮಾಡ್ತಾನೆ ಆ ಎಕ್ಸ್ಪೀರಿಯನ್ಸ್ ಆಗಿರೋದು, ಬೆಟರ್ ಮಾಡ್ಕೊಂಡು ಹೋಗಿರೋದು.
ಹ್ಮ್.
ಆ್ಯಂಡ್ ಕ್ರೌಡ್ ಕೂಡ ಯಾವತ್ತೂ ನಾನು ರಿಷಬ್ ಎಷ್ಟೊಂದು ಸಲ ಮಾತಾಡ್ಕೊಳ್ತಿದ್ವಿ, ನಾವು ಚಿಕ್ಕ ಚಿಕ್ಕ ಸಿನಿಮಾ ಮಾಡ್ಕೊಂಡು ಬಂದಿದ್ದಿದ್ದಲ್ಲ, ತುಂಬ ಸ್ಮಾಲ್ ಕ್ರೌಡ್ ಇರ್ತಿತ್ತು ಆ ಥರ ಎಲ್ಲ.
ಹ್ಮ್. ಹ್ಮ್. ಹ್ಮ್.
ಏನಿದು ಈಗ ನೋಡಿದ್ರೆ ಎಲ್ಲ ಕಡೆ ಗಾಡಿಗಳು, 100 ವೆಹಿಕಲ್ಲು, ಅದನ್ನ ನೋಡಿದ್ರೇ ಟೆನ್ಷನ್ ಆಗ್ತಿತ್ತು, ಅಂದರೆ ಎಷ್ಟು ಬಜೆಟ್ ಹೋಗ್ತಿರತ್ತೆ ಅಂತ ಅಂದ್ಕೊಂಡು.
ಹ್ಮ್. ಹ್ಮ್. ಹ್ಮ್.
ಡೆಫಿನೆಟ್ಲಿ ಆ ಪ್ರೊಡ್ಯೂಸರ್ ಮೈಂಡ್ ಒಂದು ರನ್ ಆಗ್ತಿರತ್ತಲ್ಲ, ಎಲ್ಲಾದ್ರೂ ಹಿಂದೆನೂ ಜನ ನೋಡಿದ್ರು, ಗಾಡಿಗಳು ನೋಡಿದ್ರು, ಖರ್ಚಾಗ್ತಿರೋದು ನೋಡಿದ್ರೆ ಎಲ್ಲ.
ಹೌದೌದು. ಹ್ಮ್.
ಸೊ ಆ ಥರದಲ್ಲಿ ಅದೊಂದು ಶಕ್ತಿನೇ ಅದು. ಅದೇ ಹೇಳ್ತಾ ಇರೋದು ನಾನು, ಆ ಥರದ ಲೊಕೇಶನ್ಗಳಲ್ಲಿ ಅಷ್ಟು ಜನ ಆ್ಯಂಡ್ ರಿಷಬ್ ಅವರೇ ರೈಟರ್, ಅವರೇ ಆ್ಯಕ್ಟರ್, ಅವರೇ ಡೈರೆಕ್ಟರ್, ಇದಿಷ್ಟು ಜವಾಬ್ದಾರಿಗಳನ್ನು ಹ್ಯಾಂಡಲ್ ಮಾಡಿಕೊಂಡು ಪ್ಯಾರಲಲಿ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳನ್ನು ಮಾಡಿಕೊಂಡು ಅದೊಂದು ಮ್ಯಾಜಿಕ್ ಅಂತಲೇ ಹೇಳಬೇಕು.
ಹ್ಮ್. ಹ್ಮ್.
ಲಾಸ್ಟು ಮನೇಲಿ ಬಂದು ನಿಮ್ಮನ್ನ ಸಂದರ್ಶನ ಮಾಡಿದ್ದೆ ಕಾಂತಾರ ರಿಲೀಸ್ ಆದಂಥ ಸಂದರ್ಭದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಗ ಕೂಡ ಮನೇಲಿ ಅಮ್ಮ ಇದ್ರು.
ಹ್ಞೂ
ಅಮ್ಮ ಆ್ಯಕ್ಚುಲಿ ಅಮ್ಮ ಮನೇಲಿ ಮಕ್ಕಳಿಗೆ ಇನ್ನೊಂಥರ ಸ್ಟ್ರಾಂಗ್, ನಿಮಗೂ ಅವರೊಂಥರ ಸ್ಟ್ರಾಂಗ್ ಆಗಿ.
ಸ್ಟ್ರೆಂತ್. ಹ್ಞೂ
ಇವತ್ತು ಟೆಂಪಲಲ್ಲೂ ಕೂಡ ಗಮನಿಸ್ತಿದ್ದೆ, ಎಲ್ಲ ಕಡೆ ನಮ್ಮ ಅಮ್ಮ ಇರ್ತಾರೆ. ಅಮ್ಮನ ಬಗ್ಗೆ ಹೇಳೋದಾದ್ರೆ ಈ ಜರ್ನಿಯಲ್ಲಿ 100% ಅವ್ರದ್ದು ದೊಡ್ಡ ಕೆಲಸ ಇರುತ್ತೆ.
ಇದೆ. ಅಮ್ಮ ನನಗೆ ರಿಷಬ್ಗೆ ಬಿಗ್ಗೆಸ್ಟ್ ಸ್ಟ್ರೆಂತ್.
ಹ್ಮ್
ನನಗೆ ಖಂಡಿತ. ಈವನ್ ರಿಷಬ್ನ ಕೂಡ ಅಮ್ಮ ಮಗನ ಥರನೇ ಟ್ರೀಟ್ ಮಾಡ್ತಾರೆ. ರಿಷಬ್ ಕೂಡ ಅದೇ ಫೀಲಿಂಗ್ ಇರೋದು.
ಹ್ಮ್ ಹ್ಮ್
ಎಲ್ಲರೂ ನಮ್ಮ ಮನೆ ಎಲ್ಲ ಮಕ್ಕಳೂ ಅಷ್ಟು ಕೇರ್ ಮಾಡ್ತಾರೆ ಅವರು.
ಹ್ಮ್
ನನಗೆಲ್ಲರೂ ಕೇಳ್ತಾರಲ್ಲ, ಹೇಗೆ ಇದನ್ನೆಲ್ಲ ಹ್ಯಾಂಡಲ್ ಮಾಡ್ತೀರಾ ಅಂತ. ಆ ಕ್ರೆಡಿಟ್ಸ್ ಎಲ್ಲ ಅಮ್ಮನಿಗೆ ಹೋಗ್ಬೇಕು, ಯಾಕಂದರೆ ಅವ್ರು ಅಷ್ಟು ಚೆನ್ನಾಗಿ ಮಕ್ಕಳನ್ನ ಹ್ಯಾಂಡಲ್ ಮಾಡ್ತಾರೆ.
ಹ್ಮ್
ನನ್ನ ಹೆಲ್ತ್ ಬಗ್ಗೆ ಕೇರ್ ಮಾಡೋದಾಗಿರ್ಬೋದು, ರಿಷಬ್ ಬಗ್ಗೆ ಕೇರ್ ಮಾಡೋದಾಗಿರ್ಬೋದು, ಅವ್ರು ತುಂಬ ಸೆಲ್ಫ್ಲೆಸ್ಲಿ ಎಲ್ಲದನ್ನು ಮಾಡ್ತಾರೆ.
ಹ್ಮ್
ಆಮೇಲೆ ಅವರೇ ಸ್ಟ್ರೆಂತ್, ಎಲ್ಲದಕ್ಕೂ ಒಂದು ಧೈರ್ಯ ಕೊಡ್ತಾರೆ, ನಮಗೋಸ್ಕರ ಪ್ರೇ ಮಾಡ್ತಾರೆ.
ಹೌದು. ಹ್ಮ್
ಅದರಿಂದನೇ ಇಲ್ಲಿ ತನಕ ಬಂದಿದ್ದೀವಿ ಅಂತ ಅನ್ಸುತ್ತೆ. ಈವನ್ ರಿಷಬ್ ಪೇರೆಂಟ್ಸ್ ಆಗಿರ್ಬೋದು, ಮಾಮ ಮಾಮಿ, ಮಾಮಿ ಕೂಡ ತುಂಬ ದೈವ ದೇವರು ಭಕ್ತರು, ತುಂಬ ಟೆಂಪಲ್ಗೆ ಹೋಗ್ತಾರೆ, ಪೂಜೆ ಮಾಡ್ತಾರೆ.
ಹ್ಮ್ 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 ಭಕ್ತ. ಹ್ಮ್ ಹ್ಮ್
ಸೊ ಅದೆಲ್ಲದ್ರದ್ದು ಆಶೀರ್ವಾದ. ಇವತ್ತಂದರೆ ಸಡನ್ನಾಗಿ ಯಾವುದೂ ಆಗೋದಕ್ಕೆ ಸಾಧ್ಯ ಇಲ್ಲ ಅಲ್ಲ, ಎಲ್ಲ ದೊಡ್ಡವ್ರು ಮಾಡಿರೋ ಒಳ್ಳೆ ಕೆಲಸ, ಆ ಬ್ಲೆಸ್ಸಿಂಗ್ಗಳು ಅದೇ ನಮ್ಮನ್ನು ಕಾಯ್ಕೊಂಡು ಬರುತ್ತೆ ಅಷ್ಟೆ.
ಹ್ಮ್ ಏನ್ ಹೇಳ್ತಾರೆ ಅವ್ರ ತಂದೆ ತಾಯಿ ನಿಮ್ಮ ಹತ್ರ ಈ ಸಿನಿಮಾದ ಬಗ್ಗೆ ಎಲ್ಲ ಮಾತಾಡುವಾಗ ಏನ್ ಚರ್ಚೆ ಮಾಡಿದ್ದಾರೆ ನಿಮ್ಮ ಅತ್ತೆ ಮಾವ ಅಂತ ಹೇಳಿ?
ತುಂಬ ಖುಷಿ ಆಗುತ್ತೆ ಅವ್ರಿಗೆ. ಮಾಮ ತುಂಬ ಪ್ರೌಡ್ ಆಗಿದ್ದಾರೆ. ಏನೇನು ಬರ್ತಿದೆ ರಿಷಬ್ದು, ಏನೇನು ಕಾಂಟೆಂಟ್ ಆಚೆ ಬರುತ್ತೆ ನಮ್ಮೆಲ್ಲರಿಗಿಂತ ಮುಂಚೆ ಅವ್ರಿಗೆ ಗೊತ್ತಿರುತ್ತೆ.
ಹಾ
ಎಲ್ಲ ಅವರೇ ನೋಡ್ತಾರೆ, ಎಲ್ಲ ಅಪ್ಡೇಟ್ಸ್ ಹೇಳ್ತಿರ್ತಾರೆ, ಹೀಗಾಗಿದೆ ಹೀಗಾಗಿದೆ ಅಂತ.
ಹಾ
ಮಾಮಿ ತುಂಬ ಖುಷಿಯಾಗಿದೆ, ಎಮೋಷ್ನಲ್ ಆಗ್ತಾರೆ. ಅಂದರೆ ರಿಷಬ್ ನಾನು ಚಿಕ್ಕವರಿದ್ದಾಗ ಅವರು ಬೇರೆ ಎಲ್ಲ ಆ್ಯಕ್ಟರ್ಗಳ ಥರ ಎಲ್ಲ ಮಿಮಿಕ್ರಿ ಮಾಡ್ಕೊಂಡು ಬರ್ತಿದ್ದಿದ್ದು, ಇವತ್ತು ರಿಷಬ್ನ ಜನ ನೋಡ್ತಿರೋ ರೀತಿ, ಅವ್ರಿಗೆ ಸಿಕ್ಕಿರೋ ಬ್ಲೆಸ್ಸಿಂಗ್ಸು ಖುಷಿ ಆಗತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಓಕೆ.